omsairam, Shri ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. baba ಅವರು ತಮ್ಮ ಭಕ್ತರಿಗೆ ಎರಡು ತತ್ವಗಳನ್ನು ಹೇಳ್ಕೊಡ್ತಾ ಇದ್ರು. ಅಂದರೆ ಅವರು ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಈ ಗುಣಗಳು ನಿಮ್ಮಲ್ಲಿರಲಿ ಅಂತ. ಯಾವುದು ಅಂತ ಅಂದರೆ ಶ್ರದ್ಧಾ ಮತ್ತು ಸಬೂರಿ. ನಾವು ಇವಾಗ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಯಾವುದಾದ್ರೂ ಫೋಟೋ ತೊಗೊಳ್ಳಿ, ಎಲ್ಲ ಫೋಟೋದಲ್ಲೂ ಇರೋಲ್ಲ, ಕೆಲವೊಂದು ಫೋಟೋದಲ್ಲಿ ಮಾತ್ರ ಇರುತ್ತೆ ಈ ಶ್ರದ್ಧಾ ಮತ್ತು ಸಬೂರಿ ಅಂತ. baba ಅವರು ತಮ್ಮ ಭಕ್ತರಿಗೆ ಹೇಳ್ತಾ ಇದ್ರು, ಈ ಎರಡು ಗುಣಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ನಿಮ್ಮ ಒಳ್ಳೆಯದಕ್ಕೆ ಅಂತ. ಬನ್ನಿ ಈಗ ಈ ಶ್ರದ್ಧೆ ಅಂದ್ರೇನು, ಸಬೂರಿ ಅಂದ್ರೇನು ಅಂತ ನೋಡೋಣ. ಈ ಶ್ರದ್ಧೆ ಅಂತ ಅಂದರೆ ನಂಬಿಕೆ, ಪೂರ್ಣ ಭಕ್ತಿ, ದೈವದ ಮೇಲೆ ನಾವು ಇಡುವಂತಹ ದೃಢವಾದ ನಂಬಿಕೆ. baba ಮೇಲೆ ನಾವು ಎಷ್ಟು ನಂಬಿಕೆ ಇಟ್ಟಿದ್ದೀವಿ ಅಂತ ಕೆಲವೊಂದು ಸರಿ ಅವರು ಪರೀಕ್ಷೆ ಮಾಡ್ತಾರೆ ಭಕ್ತರನ್ನ. ನಾವು ಏನಾದರೂ ಬೇಡ್ಕೊಂಡಾಗ ಅವರು ತಕ್ಷಣ ನಮಗೆ ಕೊಡಲ್ಲ. ಅಯ್ಯೋ ಕೊಡಲಿಲ್ಲ ಕೊಡಲಿಲ್ಲ ಅಂತ ನಾವು ಅನ್ಕೋಬಾರ್ದು. ಅದು ನಾವು ಬೇಡ್ಕೊಂಡಿದ್ದು ಕೆಲವೊಂದು ಸಾರಿ ತಕ್ಷಣವೇ ಸಿಗ್ಬೋದು, ಕೆಲವೊಂದು ಸಾರಿ ಅವರು ಕಾಯಿಸಿ ಕೊಡ್ತಾರೆ. ಕಾಯಿಸಿ ಕೊಟ್ಟಿದ್ದು ತುಂಬ ಚೆನ್ನಾಗಿರುತ್ತೆ. ಏನು ಅಂತಂದರೆ ಇವಾಗ ಒಂದು ಮರದಲ್ಲಿ ಹಣ್ಣು ಬಿಡುತ್ತೆ, ಅದು ಹಣ್ಣಾಗೋವರೆಗೂ ಕಾಯ್ತೀವಿ ತಾನೇ. ಕೆಲವೊಂದು ಕಾಯಿ ಕಾಯಿನೇ ಇಷ್ಟ, ಕೆಲವೊಂದು ಹಣ್ಣಾಗೋವರೆಗೂ ಕಾದಿದ್ದು ನಾವು ತಿಂತೀವಿ, ಆವಾಗ ರುಚಿನೇ ಬೇರೆ ಇರುತ್ತೆ ಅಲ್ವಾ. ಅದೇ ಥರ ಆದರೂ ಕಾಯಿಸಿ ಕೊಟ್ಟಿದ್ದು baba ತುಂಬ ಚೆನ್ನಾಗಿರುತ್ತೆ. ಈ ಏನು ನಮ್ಮನ್ನ ಕಾಯಿಸಿ ಕೊಟ್ಟಿರ್ತಾರಲ್ವ, ಅದು ಅದರ ಉತ್ತರ ತುಂಬ ಅದ್ಭುತವಾಗೇ ಇರುತ್ತೆ. ಹಾಗಾಗಿ ಇದನ್ನು ನೆನ್ಪಿಟ್ಕೊಳ್ಳಿ, ದೇವರು ನನ್ನ ಪಾಲಿಗಿದ್ದಾನೆ ಅಂತ. ಹಾಗೆ baba ಮೇಲೆ ನಿರಂತರವಾಗಿ ನಂಬಿಕೆ ಇರಲಿ. ಅವರು baba ಅವರು ಭಕ್ತರಿಗೆ ತುಂಬ ನಂಬಿಕೆಯನ್ನು ಪರೀಕ್ಷೆ ಮಾಡ್ತಾರೆ. ಇವರು ಶ್ರದ್ಧೆಯಲ್ಲಿ ಈ ಥರ ತಾಳ್ಮೆಯಿಂದ ಇದ್ದಾರೆ ಅಂತ ತುಂಬ ಅಂದರೆ ತುಂಬಾ ಪರೀಕ್ಷೆ ಮಾಡ್ತಾರೆ. ನಾವು ಏನು ಅಂತಂದರೆ ಇವಾಗ ಎಷ್ಟೋ ವರ್ಷಗಳಿಂದ ಪೂಜೆ ಮಾಡೋರು ಕೂಡ ಇರ್ತಾರೆ. ಅವರು ಅವರು ತುಂಬಾ ಅನುಭವ ಇರುತ್ತೆ ಅವರಿಗೆ. ಅವ್ರನ್ನ ಹೋಗಿ ಒಂದು ಸಾರಿ ಕೇಳಿ, ಅವರು ಎಷ್ಟು ನಂಬಿಕೆಯಿಂದ ತಾಳ್ಮೆಯಿಂದ ಕಾದು baba ಅವ್ರನ್ನ ಪೂಜೆ ಮಾಡಿ ಮಾಡ್ತಾ ಬಂದಿರ್ತಾರೆ ಅಂತ. ಯಾವುದೇ ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ಶಂಕೆ ಅಂದರೆ ಆತಂಕ ಇಲ್ಲದೆ baba ಅವರ ಮಾರ್ಗದಲ್ಲಿ ನಡಿಬೇಕು ಅಂತ baba ಅವರು ಯಾವಾಗಲೂ ಹೇಳ್ತಿರ್ತಾರೆ. ನೀನು ಏನೇ ಸಂಕಷ್ಟದಲ್ಲಿರಲಿ, ನೀನು ಯಾವಾಗಲೂ ಅನ್ಕೋಬೇಕು ಅಂದರೆ baba ನನಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ. ಹಾಗೆ ಇದನ್ನು ತಾಳ್ಮೆಯಿಂದ ನಂಬಿಕೊಂಡು ಶ್ರದ್ಧೆಯಿಂದ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಸಬೂರಿ ಅಂತ ಅಂದರೆ ಇಲ್ಲಿ ತಾಳ್ಮೆ, ಸಹನಶೀಲತೆ, ಅಂದರೆ ಕಾಯುವ ಶಕ್ತಿ. ತಾಳ್ಮೆ ಅಂದ್ರೇ ಕೆಲವರಿಗೆ ತಾಳ್ಮೆನೇ ಇರಲ್ಲ. ನಾನು ಬೇಡ್ಕೊಂಡಿದ್ದು ಈ ತಕ್ಷಣವೇ ಬೇಕು, ಏ ಕೊಡು baba ಕೊಡು baba ಅಂತಿರ್ತಾರೆ. ಬಟ್ ಆ ಥರ ಅಲ್ಲ. ಏನು ಅಂತಂದರೆ ಅದು ಅದಕ್ಕೆ ಆದಂತಹ ಟೈಮ್ ಇರುತ್ತೆ. ಕೆಲವರಿಗೆ ಬೇಡ್ಕೊಂಡ ತಕ್ಷಣವೇ ಸಿಗ್ಬೋದು, ಒಂದೇ ದಿನಕ್ಕೆ ಸಿಗ್ಬೋದು, ಕೆಲವರಿಗೆ ಒಂದು ವಾರ ಆದಮೇಲೆ ಸಿಗ್ಬೋದು, ಕೆಲವರಿಗೆ ಒಂದು ತಿಂಗಳು, ಒಂದು ವರ್ಷ ಈ ಥರ ಕಾಯ್ತಾ ಕಾಯಿಸ್ತಾರೆ baba. ಏನು ಅಂತ ಅದೇ ತಾಳ್ಮೆ ಇರಲಿ, ನಿಮಗೆಲ್ಲ ಒಳ್ಳೆಯದೇ ಆಗುತ್ತೆ. baba ಅವರು ಏನಕ್ಕೆ ನಮ್ಮನ್ನ ಚೂಸ್ ಮಾಡ್ಕೊಂಡಿರ್ತಾರೆ, ನಾವು ಅವರನ್ನು ಚೂಸ್ ಮಾಡ್ಕೊಂಡಿರಲ್ಲ, ಬಾಬಾನೇ ನಮ್ಮನ್ನ ಚೂಸ್ ಮಾಡ್ಕೊಂಡಿರ್ತಾರೆ ಅಂತ ಅಂದಮೇಲೆ ಅವರು ಅವರಿಗೆ ನಮ್ಮ ಜೀವನದಲ್ಲಿ ಎಲ್ಲ ಆಗು ಹೋಗುಗಳ ಬಗ್ಗೆನೂ ಗೊತ್ತಿರುತ್ತೆ. ಸಬೂರಿ ಅಂದರೆ ಎಲ್ಲ ಕಷ್ಟಗಳು ಕೂಡ ತಾತ್ಕಾಲಿಕ. ನಾವು ತಾಳ್ಮೆಯನ್ನು ಕಳ್ಕೊಬಾರ್ದು ಈ ತಾತ್ಕಾಲಿಕ ಕಷ್ಟಗಳಿಗೆ. ಅದು ಏನು ಅಂತಂದರೆ ಇವಾಗ ಪ್ರಾಬ್ಲಮ್ಸ್ ಬಂದಾಗ ನಾವು ಅಯ್ಯೋ ಎಷ್ಟು ದೊಡ್ಡ ಪ್ರಾಬ್ಲಮ್ಸ್ ಅಂತ ಅನ್ಕೊತೀವಿ ಅಲ್ವಾ. ಆದರೆ ಅದು ಆ ಕಷ್ಟ ತೀರಿದ ಮೇಲೆ, ಆ ಪ್ರಾಬ್ಲಮ್ಸ್ ಎಲ್ಲ ತೀರಿದ ಮೇಲೆ ನಮ್ಗೆ ಅನಿಸುತ್ತೆ, ಅಯ್ಯೋ ಇಷ್ಟು ಚಿಕ್ಕ ಪ್ರಾಬ್ಲಮ್ಮು ಕೂಡ ನನಗೆ ಎಷ್ಟು ಸಲೀಸಾಗಿ ಆಗೋಯ್ತಲ್ಲ ಅಂತ. ಇದು ತುಂಬ ಭಕ್ತರ ಜೀವನದಲ್ಲಿ ಆಗಿರುತ್ತೆ. ಫಲಕ್ಕೆ ಆತುರ ಪಡಬೇಡಿ, ಧೈರ್ಯವಾಗಿರಿ ಅಂತ baba ಹೇಳ್ತಾರೆ.
ಏನಪ್ಪ ನಾವು ತಿಳ್ಕೊಬೇಕು ಅಂತಂದರೆ, ದೇವರು ಎಲ್ಲ ಕೊಡ್ತಾನೆ ನಮಗೆ ಸರಿಯಾದ ಸಮಯಕ್ಕೆ ಎಲ್ಲ ಕೊಡ್ತಾನೆ ಎಂಬ ಆತ್ಮವಿಶ್ವಾಸದಿಂದ ನಾವು ಕಾಯಬೇಕು. ಅವರು ನಮಗೆ ಏನು ಸರಿ ಏನು ತಪ್ಪು, ನಮಗೆ ಯಾವ್ದು ಕೊಟ್ಟರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ baba ಕಾದಿದ್ದು ನಮಗೆ ಒಳ್ಳೆಯದನ್ನೇ ಕೊಡ್ತಾರೆ. ನಮ್ಮ ಪ್ರಾರ್ಥನೆಗೆ ತಕ್ಷಣ ಉತ್ತರ ಬರದೇ ಇದ್ದರೆ ನಾವು ಏನಂತ ಅನ್ಕೋಬೇಕಪ್ಪ ಅಂತ ಅಂದರೆ, baba ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಾನೆ, ಸರಿಯಾದ ಸಮಯದಲ್ಲಿ ನೆರವಾಗ್ತಾನೆ ಅಂತ ಕಾಯ್ತಾ ಇರಬೇಕು. ಇವಾಗ ಏನಾದರೂ ನಾವು ಕಷ್ಟ ಅಂತ ಅಂದಾಗ baba ಯಾವುದಾದ್ರೂ ಒಂದು ರೂಪದಲ್ಲಿ ಬಂದೇ ಬರ್ತಾನೆ. ನಮಗೆ ಫೈನಾನ್ಷಿಯಲಿ ರೂಪದಲ್ಲಾದರೂ ಆಗಲಿ ಅಥವಾ ಯಾವುದೇ ಕಷ್ಟದಲ್ಲೇ ಇರಲಿ ಬಂದೇ ಬರ್ತಾರೆ. ಯಾವುದಾದ್ರೂ ರೂಪದಲ್ಲಿ ಬಂದು, ಮನುಷ್ಯ ರೂಪದಲ್ಲೇ ಬರ್ಬೋದು ಅಥವಾ ಯಾವುದೇ ರೂಪದಲ್ಲಿ ಬರ್ಬೋದು, ಬಂದು ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಅದಕ್ಕೆ baba ಯಾವಾಗಲೂ ಹೇಳ್ತಾರೆ, ಶ್ರದ್ಧೆ ಮತ್ತು ಸಬೂರಿಂದ ಇರು, ನಿನಗೆ ದೇವರ ಕೃಪೆ ತಲುಪೇ ತಲುಪುತ್ತೆ ಅಂತ. ಈ ಇವಾಗ ಗೊತ್ತಾಯ್ತಾ, ಶ್ರದ್ಧೆ ಅಂತ ಅಂದರೆ ದೇವರ ಮೇಲೆ ನಂಬಿಕೆ, ಸಬೂರಿ ಅಂತಂದರೆ ನಾವು ಕಾಯುವಂತಹ ಸಮಯಕ್ಕೆ, ಅಂದರೆ ನಾವು ಎಷ್ಟು ತಾಳ್ಮೆಯಿಂದ ಕಾಯ್ತೀವೋ ಅಷ್ಟು ನಮಗೆ ಒಳ್ಳೆಯದನ್ನೇ baba ಕೊಡ್ತಾರೆ ಅಂತ. ಈ ಎರಡು ಗುಣಗಳನ್ನು ನೀನು ನಿತ್ಯ ಜೀವನದಲ್ಲಿ ಅಳವಡಿಸ್ಕೊ. ಶ್ರದ್ಧೆ ಧೈರ್ಯದ ದೀಪ, ಅದು ನಮ್ಮ ಜೀವನಕ್ಕೆ ಬೆಳಕಾಗುತ್ತೆ. ನಮ್ಮನ್ನು ನಮ್ಮ ಮನದಲ್ಲಿ ಏನೇ ಕಲ್ಮಶ ಇದ್ದರೂ ಕೂಡ ಅದೆಲ್ಲ ಕಳೆದೋಗುತ್ತೆ. ಈ ಪ್ರೀತಿ, ಶಾಂತಿ ಮತ್ತು ಸಮಾಧಾನದ ದಾರಿಯನ್ನು ತೋರುತ್ತೆ. ನಾವು ಯಾವಾಗ baba ಪೈ baba ಅವರ ಪಾದ ಸೇವೆ ಮಾಡ್ತೀವಲ್ಲ, ಆ ಸತ್ಯತನದಿಂದ ನಡಿತೀವಲ್ಲ, ಅದು ನಮ್ಮ baba ಅವರ ಕಡೆ ಸೆಳೆಯುತ್ತೆ ನಮ್ಮ ಮನ. ಹಾಗೆ ನಿತ್ಯ ಸ್ಮರಣೆಯನ್ನು ಮಾಡಿ, sai sai ಅಂತ ನಾಮಜಪವನ್ನು ಮಾಡಿ. baba ಎಷ್ಟು ಒಲಿತಾರೆ ಅಂತಂದರೆ, ಅವರು ದೀನನಾಥರು, ಕರುಣಾಮಯಿ ಕೂಡ ಅವರು. ಅವರ ಅನುಗ್ರಹ ನಮ್ಮ ಬದುಕನ್ನು ಕೂಡ ವೈಭವವಾಗಿ ಮಾಡುತ್ತೆ. ನಿಮ್ಮೆಲ್ರಿಗೂ ಒಂದು sai ದಿವ್ಯ ಪೂಜೆ ಹೇಳ್ತೀನಿ, ಅದು ತುಂಬ ಪವರ್ಫುಲ್ಲು. ಇದು ಏನಪ್ಪ ಅಂತಂದರೆ ಐದು ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು. ಗುರುವಾರ ಶುರು ಮಾಡಿದ್ದು, ಅದು ಯಾವಾಗ ಮುಗಿಯುತ್ತೆ ಅಂತಂದರೆ ಸೋಮವಾರ ಮುಗಿಯುತ್ತೆ. ಇದನ್ನು ನೀವು ಬೆಳಗ್ಗೆ ಅಥವಾ ಬೆಳಗ್ಗೆ ಮಾಡ್ಬೋದು ಅಥವಾ ಸಂಜೆ ಕೂಡ ಮಾಡ್ಬೋದು. ಏನಪ್ಪ ಅಂತಂದರೆ ಶುಚಿಯಾಗಿರಬೇಕು. ನೀವು ಮೊದಲು ಸ್ನಾನ ಮಾಡಿಬಿಟ್ಟು ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಶುಭ್ರವಾದ ಬಸ್ ಬಟ್ಟೆನ ಹಾಕಿಬಿಟ್ಟು ಅದ್ರ ಮೇಲೆ sai ಅವ್ರನ್ನ ಇಟ್ಟು ಎಲ್ಲ ನಿಮ್ಮದು ಏನಿರುತ್ತೆ ಅಲಂಕಾರ ಮಾಡಬೇಕು. ಅದು ಏನಪ್ಪ ಅಂತಂದರೆ, ಇದು ನಿಮ್ಮ ಇಚ್ಛೆ, ಒಂದೇ ಇಚ್ಛೆಗೆ ಈ ಪೂಜೆ. ಫೈವ್ ಡೇಸ್ ಒಂದೇ ಇಚ್ಛೆ ಹೇಳ್ಕೊಂಡು ಒಂದೇ ಟೈಮಲ್ಲಿ ಬೆಳಗ್ಗೆ ಮಾಡಿದರೆ ಬೆಳಗ್ಗೆ ಮಾಡಬೇಕು, ಸಂಜೆ ಮಾಡಿದರೆ ಸಂಜೆ. ಫೈವ್ ಡೇಸ್ ಬೆಳಗ್ಗೆ ಮಾಡ್ತೀರಾ ಅಂತಂದರೆ ಬೆಳಗ್ಗೆನೇ ಮಾಡಬೇಕು ಫೈವ್ ಡೇಸ್ ಕೂಡ. ಸಂಜೆ ಮಾಡ್ತೀನಿ, ಇಲ್ಲ ನನಗೆ ಬೆಳಗ್ಗೆ ಆಗೋಲ್ಲ, ನಾನು ಸಂಜೆ ಮಾಡ್ತೀನಿ ಅನ್ನೋದಾದರೆ ಸಂಜೆ ಫೈವ್ ಡೇಸ್ ಕಂಟಿನ್ಯೂಸ್ ಆಗಿ ಸಂಜೆನೇ ಮಾಡಬೇಕು. ಒಂದಿನ ಬೆಳಗ್ಗೆ ಮಾಡಿ ಇನ್ನೊಂದು ದಿನ ಸಂಜೆ ಮಾಡ್ತೀನಿ ಅಂತಂದರೆ ಆ ಥರ ಮಾಡಿದರೆ ಅದು ಫಲ ಸಿಗೋಲ್ಲ. ಏನಪ್ಪ ಅಂತಂದರೆ ಈ ಪೂಜೆ ನಿಯಮಿತವಾಗಿ ಐದು ದಿನ ಮಾಡಬೇಕು. ಈ ಪೂಜೆಗೆ ನೀವು ಯಾವುದೇ ದಿನ ಆರಂಭಿಸಿದರೂ ಬೆಟರ್, ಬಟ್ ಉತ್ತಮ ಅಂತಂದರೆ ಗುರುವಾರದಂದು ನೀವು ಪೂಜೆನ ಸ್ಟಾರ್ಟ್ ಮಾಡೋದು ಬೆಟರ್. ಅಂದರೆ ನೀವೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿರ್ತೀರಲ್ವ, ಇದಕ್ಕೆ ಐದು ದೀಪಗಳನ್ನು ತೊಗೋಬೇಕು. ಅದನ್ನು saibaba ಅವರ ಮುಂದೆ ಇಟ್ಟು ಬೆಳಗಿಸ್ಬೇಕು. ನೀವು ಯಾವುದಾದ್ರೂ ಒಂದು ಹೂವನ್ನ ಇಡ್ಬೋದು ಅವರ ಪಾದಕ್ಕೆ, ಯಾವುದೇ ಒಂದು ಹಣ್ಣನ್ನು ಕೂಡ ಅರ್ಪಿಸ್ಬೋದು. ನೀವು ನೀರು ನೀರು ಕುಸ್ ನೀರು ಸಹ ಇಡ್ಬೋದು.
ಆಮೇಲೆ ಏನಪ್ಪ ಅಂತಂದರೆ, ನೀವು ನೂರ ಎಂಟು ಸಾರಿ ಅಷ್ಟೋತ್ತರ ಹೇಳಬೇಕು. ಅಷ್ಟೋತ್ತರ ಹೇಳೋಕ್ಕಾಗಲಿಲ್ಲ ಅಂತ ಅಂದರೂ ಕೂಡ ಓಂ sairam ಅಂತ ಹೇಳ್ಬೋದು. ನಿಮಗೆ ಇಷ್ಟವಾದ ಸಾಯಿನಾಮ ಜಪವನ್ನು ಮಾಡ್ಬೋದು, ಯಾವುದೇ ಜಪವನ್ನು ಆದರೂ ಮಾಡ್ಬೋದು. ಕೊನೆಯಲ್ಲಿ ಸಾಯಿಬಾಬಾರ ಆರತಿ ಹಾಡಬೇಕು. ಫೋರ್ ನೀವು ನಾಲ್ಕು ನಿಮಿಷದ್ದು ಒಂದು saibaba ಅವರ ಆರತಿ ಇದೆ, ಅದನ್ನು ಪ್ಲೇ ಮಾಡ್ಬೋದು ಅಥವಾ ನೀವು ಕೂಡ ಹಾಡ್ಬೋದು. ಇದನ್ನು ಕಂಟಿನ್ಯೂಸ್ ಆಗಿ ಐದು ದಿನಗಳ ಮಾಡಬೇಕು ಪೂಜೆ. ಇದು ಪೂಜೆ ಆದಮೇಲೆ ನೀವು ಐದು ಜನಕ್ಕೆ ಹೇಳಬೇಕು. ಇದನ್ನು ಹೇಳೋದ್ರಿಂದ ನಿಮಗೆ ಆಗಲಿಲ್ಲ ಹೇಳೋಕ್ಕೆ ಅಂತಂದ್ರೂ ಪರವಾಗಿಲ್ಲ, ಇದು ತುಂಬ ಪವರ್ಫುಲ್.